Friends, welcome back to new blog guys. ಜನಗಳಿಗೆ ಏನು ಹೇಳ್ಬೇಕ್ರಿ ಫ್ರೆಂಡ್ಸ, ಏನು ಹೇಳಿದ್ರು ನಂಬಂಗ ಇಲ್ಲ. ಹೇಳಾಕತ್ತಾರ ನಿನ್ನ ಕಮೆಂಟ್ ಒಳಗೆ ನೀವು ಸೀರೆ ವ್ಯಾಪಾರ ಮಾಡಾಕತ್ತೀರಿ ಅಂತೀರಿ ಮೂರು ವರ್ಷದಿಂದ, ಎಲ್ಲೇ ನಿಮ್ಮ ಶಾಪ್ನೇ ನಾವು ನೋಡಲಿಲ್ಲ, ಎಲ್ಲರ ನಿಮ್ಮ ಮನೆಯೊಳಗೆ ಒಂದು ಸೀರೆನ ಕಾಣ್ಸಾಕತ್ತಿಲ್ಲ, ಏನು ಸುಮ್ಮನೆ ಸುಳ್ಳು ಸುಳ್ಳು ಹೇಳಾಕತ್ತಾರೆ ನೀವು ಆಫ್ಲೈನ್ ಬಿಸ್ನೆಸ್ ಮಾಡ್ತೀನಿ ಅಂತೇಳಿ. ಒಂದು ಕ್ವಶನ್ ಅಲ್ಲ, ಎರಡು ಕ್ವಶನ್ ಅಲ್ಲ ಫ್ರೆಂಡ್ಸ್, ಹಿಂಗೆ ಥರ ಕೇಳ್ತಾರೆ. ಯಾರೂ ಕೂಡ ಸಾಕ್ಷಿ ಇಲ್ಲದೆ ನಂಬೋಕೆ ವಲ್ಲ ಅಂತಾರೆ ಜನಗಳನ್ನು. ಸೊ ಬರ್ರಿ ಇವತ್ತು ಕಂಪ್ಲೀಟಾಗಿ ನಾನು ನನ್ನ ಶಾಪ್ ತೋರಿಸ್ತೀನಿ, ನಾ ಯಾವ ರೀತಿ ಬಟ್ಟೆನ ತರಿಸ್ತೀನಿ ಅಂತ ಹೇಳ್ತೀನಿ, ಮತ್ತು ನನ್ನ ಹತ್ರ ಯಾವ್ಯಾವ ಸೀರೆಗಳು ಸಿಗ್ತಾವಂತ ಹೇಳ್ತೀನಿ, ಮತ್ತು ಮತ್ತು ನನ್ನ ಹತ್ರ ಯಾವ ಕ್ವಾಲಿಟಿ ಇರ್ತಾವಂತನೂ ಕೂಡ ಹೇಳ್ತೀನಿ, ಮತ್ತು ನಾ ಎಲ್ಲಿಂದ ತರಿಸ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ನಾನು ಎಷ್ಟು ಮಾರ್ಜಿನ್ ಇಟ್ಟು ಮಾರ್ತೀನಿ ಅಂತಲೂ ಕೂಡ ಹೇಳ್ತೀನಿ. ಇನ್ನೊಬ್ಬರ ಥರ ರಾತ್ರಿ ರಾತ್ರಿ ನಾನು ಬೆಳೆದು ಬಿಡೋಂಗಿಲ್ಲ, ಬೆಳೆಯೋಕೆ ನನಗೆ ಇಷ್ಟನೂ ಇಲ್ಲ. ಸೊ ಎಷ್ಟು ನನ್ನ ಮಾತು ಒರಟು ಅನ್ನಿಸ್ಬೋದು, ಇದು ಮಾತ್ರ ನಮ್ಮ ಮಾತು ಏನು ಹೇಳ್ತಾರಲ್ಲ ಉತ್ತರ ಕರ್ನಾಟಕ ಮಾತಂದ್ರೆ ಮಾತು. ಸೊ ನಾವು ಯಾರಿಗೂ ಮೋಸ ಮಾಡೋಕೆ ಇಷ್ಟ ಇಲ್ಲರಿ ಫ್ರೆಂಡ್ಸ, ನಾವು ನಿಯತ್ತಾಗ ಬದುಕ್ತೀವಿ, ನಿಯತ್ತಾಗ ಇರ್ತೀವಿ ಅಷ್ಟೇ. ಮತ್ತು ಇವಾಗ second quality, third quality, low quality ಅಂತ ಹೇಳಿದ್ರಲ್ಲ, ಅದನ್ನ ಹೆಂಗೆ ತಿಳ್ಕೊಳೋದು, ಎಲ್ಲವೂ ಸೇಮ್ ಇರ್ತಾವಲ್ರಿ ಅಂತಲೂ ಕಮೆಂಟ್ ಬರಾಕತ್ತಾವ. ಆ ಕಮೆಂಟಿಗೆಲ್ಲ ವಿಡಿಯೋದಲ್ಲಿ ಯಾವ ಸೆಕೆಂಡ್ ಕ್ವಾಲಿಟಿ ನೀವು ಆಫ್ಲೈನಲ್ಲಾದರೂ ತೊಗೊರಿ, ಆನ್ಲೈನಲ್ಲಾದರೂ ತೊಗೋರಿ, ಸೊ ಶಾಪಿಗೆ ಹೋಗಿ ತೊಗೋರಿ, ಇಲ್ಲಾಂದ್ರೆ ನನ್ನ ಹತ್ರನ ತೊಗೊಳ್ಳಿ, ಇನ್ನು ಯಾರ ಹತ್ರ ಆದರೂ ತೊಗೊಳ್ರಿ. ತೊಗೋಬೇಕು ಆದರೆ ಯಾವ ರೀತಿ ಬಟ್ಟೆನ ಚೆಕ್ ಮಾಡಿ ತೊಗೋಬೇಕು, ಇದು ಫಸ್ಟ್ ಕ್ವಾಲಿಟಿನ, ಸೆಕೆಂಡ್ ಕ್ವಾಲಿಟಿನ, ಥರ್ಡ್ ಕ್ವಾಲಿಟಿನ ಅಂತ ಹೆಂಗೆ ಕಂಡುಹಿಡಿಯೋದಂತ ಇವತ್ತಿನ ವಿಡಿಯೋದಲ್ಲಿ ನಾನು ಫುಲ್ ಹೇಳ್ತೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ ದಯವಿಟ್ಟು. ಸೊ ನನ್ನ ಬಗ್ಗೆ, ನನ್ನ ಫ್ಯಾಮ್ಲಿ ಬಗ್ಗೆ ಕೂಡ ವಿಚಾರಿಸಾಕತ್ತಾರ, ಯಾವ ನಿಮ್ಮದು ಈಗ ಯಾಕೆ ವಿಡಿಯೋ ಮಾಡತ್ತೀರಿ, ಇನ್ನೊಬ್ಬರು ಅವ್ರ ಹೆಸ್ರು ಹಿಡ್ಕೊಂಡು ಯಾಕೆ ನೀವು ಬೆಳೆದು ಬಿಡೋಕೆ ಟ್ರೈ ಮಾಡಾಕತ್ತೀರಿ ಅಂತೇಳಿ. ಯಾರು ವಿಡಿಯೋ ಇಟ್ಕೊಂಡು ಯಾರ ಹೆಸ್ರು ಇಟ್ಕೊಂಡು ನಾ ಇಲ್ಲಿ ಬೆಳ್ಯಾಕತ್ತಿಲ್ಲ. ಮುಂಚೆ ಮೂರು ಎರಡು ವರ್ಷ ಆಯಿತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಇವಾಗ ಇದು ಈ ಚಾನಲ್ ಹೊಸದಾಯ್ತಾ, ಈ ಚಾನಲ್ ಹೊಸದು. ಹಳೆ ಚಾನಲ್ ಸುವರ್ಣ ಹಳ್ಳಿ ಲೈಫ್ ಅಂತೇಳಿ ಹೋಗ್ಬಿಟ್ಟು ಒಂದು ಸತಿ ನೋಡ್ಕೊಂಬರ್ರಿ, ಅದು ಕೂಡ ಚಾನಲ್ ಐತಿ. ಬಟ್ ಅದರಲ್ಲಿ ಇವಾಗ ನನ್ನ ಚಾನಲ್ ಯಾರೋ ಹ್ಯಾಕ್ ಮಾಡ್ಕೊಂಡಾರ, ಹಾಗಾಗಿ ವಿಡಿಯೋ ನನಗೆ ಹಾಕಿದ್ರು ಪ್ರಯೋಜನ ಆಗಕತ್ತಿಲ್ಲ, ಅದು ನನ್ನ ಚಾನಲ್ ನನಗೆ ಬರಾಕತ್ತಿಲ್ಲ. ಸೊ ಅದಕ್ಕೆ ಆ ವಿಡಿಯೋ ಅದು ಚಾನಲ್ ಬಿಟ್ಬಿಟ್ಟು ಹೊಸ ಚಾನಲ್ ಮಾಡೋಕೆ ಮಾಡಿದ್ದೀನಿ ಅಷ್ಟೇ. ಇದನ್ನು ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಇದೇ ಫಸ್ಟ್ ಅಲ್ಲ, ಅಂದರೆ ಅದು ನನ್ನ ಸೊ ಯೂಟ್ಯೂಬಲ್ಲಿ ಫಸ್ಟ್ ನೋಡಿದವರಲ್ಲ ಅವ್ರಿಗೆ ಡೌಟ್ ಐತಿ, ಇವಾಗ ಬಂದು ಅವಳ ಹೆಸ್ರು ಇಟ್ಕೊಂಡು ಬೆಳೆದ್ಬಿಡ್ತೀಯ ನೀನು ಅಂತೇಳಿ. ಯಾರ ಹೆಸ್ರು ಅವರ ಟ್ಯಾಲೆಂಟ್ ಇದ್ದರೆ ಅವ್ರವ್ರಿಗೆ ಒಂದು ಇದಿತ್ತಂದರೆ ಅವ್ರು ಬೆಳೀತಾರೆ ಗೈಸ್. ಯಾರ ಹೆಸ್ರು ಇಟ್ಕೊಂಡು ಯಾರೂ ಬೆಳೆಯೋಕ್ಕೆ ಇಲ್ಲಿದೆ ಇಲ್ಲ ಆಯಿತಾ. ಒಂದು ಭಾಳ ಆದರೆ ಒಂದು ವಿಡಿಯೋಕ್ಕೆ ಯೂಸ್ ಬಂದುಬಿಡ್ಬೋದು, ಬಟ್ ಬಂದುಬಿಡ್ಬೋದು ಅಷ್ಟೆ. ಇನ್ನು ಇದು ಒಂದು ದಿವಸ ಎರಡು ದಿವಸ ಮಾಡಿ ಬಿಡುವಂಥ ಸೋಷಿಯಲ್ ಮೀಡಿಯಾ ಅಲ್ಲ, ಒಂದು ದಿವಸ ಅದು ಇದು ಅಲ್ಲ ಫ್ರೆಂಡ್ಸ್, ವ್ಯಾಪಾರಗಳಲ್ಲ. ಒಂದು ಸೀರೆ ತೊಗೊಂಡ್ಬಿಟ್ಟು ಅವಳ ಹತ್ರ ಬಿಟ್ಬಿಡೋಣ ಬಿಡು, ಕ್ವಾಲಿಟಿ ಸರಿ ಇಲ್ಲ ಅಂತ ಅನ್ನೋಕ್ಕೆ. ಸೊ ಬರ್ರಿ ವಿಡಿಯೋ ಚಲೋ ಮಾಡಿ. ನಾನು ಸುಮ್ಮನೆ ಅತಿ ಪ್ರಸಂಗ ಮಾತಾಡೋದು ಯಾಕೆ, ನಮ್ಮ ಶಾಪೆಲ್ಲ ತೋರಿಸೋ ಅಂತ ಹೇಳಿದ್ದು. ಸೊ ಗೈಸ್, ತೋರಿಸ್ತೀನಿ ನಮ್ಮ ಶಾಪನ್ನು. ನಾನು ಮನೆಯಲ್ಲೇ ಪುಟ್ಟದಾಗಿ ಬಿಸ್ನೆಸ್ ಚಲೋ ಮಾಡಿದ್ದು, ಮೂರು ವರ್ಷದಿಂದ ಚಲೋ ಮಾಡಿದ್ದು. ಇದೇ ಮನೆ ಒಳಗನ ಯಾವ ಶಾಪೂ ಇಲ್ಲ ನಂದು, ಆಯಿತಾ. ಬೇರೆ ಸಪ್ರೇಟಾಗಿ ಹೋಗಬೇಕು, ಸಪ್ರೇಟಾಗಿ ಮಾಡಬೇಕು, ದೊಡ್ಡ ಬಂಡವಾಳ ಹಾಕಿ ಮಾಡಬೇಕು ಅಂದರೆ ಮತ್ತು ಮನೆ ಕೆಲಸ ಒಬ್ಬಳೇ, ಮನೆಯಲ್ಲಿ ಇಬ್ಬರು ಗಂಡು ಮಕ್ಳು ಇರೋದು, ಮತ್ತು ಯಜಮಾನ್ರು ನಾನು ಅಷ್ಟೇ ಇರೋದು. ಮತ್ತು ಬೇರೆ ಹೋಗಿ ಕಡೆ ಮಾಡಿದರು ಬಾಡಿಗೆ ಕಟ್ಟಬೇಕು ಗೈಸ್. ಹಾಗಾಗಿ ಸುಮ್ಮನೆ ಯಾಕೆ, ನಮಗೂ ಮನೇಲಿ ಜಾಗ ಇತ್ತಲ್ಲ, ಸೊ ಪುಟ್ಟದಾಗಿ ನಮ್ಮ ರಾಘವೇಂದ್ರ ಅಜ್ಜರು ಅವರೇ ನಮ್ಗೆ ಕಾಪಾಡೋದು ಕೂಡ ಅವರೇ. ಮತ್ತು ಸೀರೆ ಮಾತ್ರ ಅಲ್ಲ ಗೈಸ್, ನಮ್ಮ ಕಡೆ ಎಲ್ಲ ಬಟ್ಟೆಗಳು, ಡ್ರೆಸ್ ಆಗಿರ್ಬೋದು, ಸಾರಿ ಆಗಿರ್ಬೋದು, ಟಾಪ್ ಆಗಿರ್ಬೋದು, ಜೀನ್ಸ್ ಆಗಿರ್ಬೋದು, ಕಿಟ್ ವೇರ್ ಆಗಿರ್ಬೋದು. ಸೊ ಕಂಪ್ಲೀಟ್ ಇಲ್ಲಿಂದ ಬ್ಯಾಕ್ ಕ್ಯಾಮ್ರೆಯಿಂದ ತೋರಿಸ್ಲಾ ನಿಮಗೆ? ಸರಿ ಇರಿ, ಬ್ಯಾಕ್ ಕ್ಯಾಮ್ರೆಯಿಂದ ತೋರಿಸ್ತೀನಿ. ಮೇಲೆ ನಮ್ಮ ರಾಘವೇಂದ್ರ ಅಜ್ಜರ್ ಇದ್ದಾರೆ. ಇಲ್ಲಿ ನೋಡಿ, ಇವೆಲ್ಲ ಕಿಟ್ ವೇರು, ಸರಿನಾ. ಇವಾಗ ಸ್ಟಾಕ್ ಖಾಲಿ ಆಗೈತೆ ಅಷ್ಟೇ, ಇಷ್ಟೇನಾ ಅಂತ ಅನ್ಕೋಬೇಡ್ರಿ. ನಾನು ಒಂದು ವರ್ಷಕ್ಕೊಮ್ಮೆ ಫುಲ್ ಸ್ಟಾಕನ್ನು ಮಾಡ್ಕೋತೀನಿ. ಕಿಟ್ ವೇರ್ ಆಗಿರ್ಬೋದು, ನೈಟಿ ಆಗಿರ್ಬೋದು, ಎಲ್ಲ ಐಟಮ್ಸ್ ಐತಾ, ಡ್ರೆಸ್ ಆಗಿರ್ಬೋದು, ಎಲ್ಲ ಡ್ರೆಸ್ಸಿಂದ ಹಿಡಿದು ಎಲ್ಲ ಫುಲ್ಲು ಆಯಿತಾ. ಬಾಯ್ಸ್ದಷ್ಟು ಬಿಟ್ಟು ಮತ್ತು ಸಾರಿ ಆಗಿರ್ಬೋದು, ಮೇಲಿರೋ ಬಟ್ಟೆಗಳಾಗಿರ್ಬೋದು, ಎಲ್ಲ ಥರ ಬ್ಲೌಸ್ ಪೀಸ್ ಆಗಿರ್ಬೋದು, ಒಟ್ನಲ್ಲಿ ಎಲ್ಲ ಟೋಟಲ್ ಆಯಿತಾ. ಇಳಕಲ್ ಸೀರೆಗಳಾಗಿರ್ಬೋದು, ಎಲ್ಲ ಸ ಕಡ ಸಿಗ್ತಾವೆ ನಮ್ಮ ಹತ್ರ. ಮತ್ತು ಇಲ್ಲಿ ಬ್ಯಾಂಗಲ್ಸ್ ಇವಾಗ ಖಾಲಿಯಾಗ್ಯಾವ, ಬ್ಯಾಂಗಲ್ಸ್ ಕೂಡ ನಾವು ಮಾರ್ತೀವಿ. ಇಲ್ಲಿ ನೋಡಿ, ಇವೆಲ್ಲ ಬ್ಯಾಂಗಲ್ಸು ಇವೆಲ್ಲ ನೋಡಿದ್ರೆಲ್ಲ ಡೌಟು ಕ್ಲಿಯರ್ ಆಗೈತಿ ಅಂತ ಅನ್ಕೊತೀನಿ ಗೈಸ್. ನನ್ನ ಶಾಪು ಇದು ಕತ್ಲೈತೆ, ಅಷ್ಟು ಬೆಳಕಿಲ್ಲ, ಅಷ್ಟು ಕ್ಲಿಯರಾಗಿ ಕಾಣಿಸಂಗಿಲ್ಲ ಅನ್ಕೋತೀನಿ. ಈಗ ನಾ ಸೀರೆ ಬಗ್ಗೆ ಯಾವ ಕ್ವಾಲಿಟಿ ತೊಗೊಂಡ್ರೆ ಬೆಸ್ಟು ಅಂತ ನಿಮ್ಗೆ ಹೇಳ್ತೀನಿ ಅಂತ ನಿನ್ನೆ ತರಿಸಿರೋಂಥ ಸಾರಿಗಳು ಫ್ರೆಂಡ್ಸ್, ಇವೆಲ್ಲ ಟ್ರೆಂಡಲ್ಲಿರುವಂಥ ಸಾರಿಗಳ. ಇನ್ನು ಇದರಲ್ಲಿ ಯಾವುದು third quality, second quality, first quality ಹೆಂಗೆ ಚೆಕ್ ಮಾಡೋದು ಅಂತೇಳಿ. ಹಂಗಂತೇಳಿ ನಾನು ತರ್ಡ್ ಕ್ವಾಲಿಟಿ ಅಂತ ತರಿಸಿಲ್ಲ ರೀ ಅಪ್ಪ, ಫಸ್ಟ್ ಕ್ವಾಲಿಟಿನ ತರಿಸ್ತೀನಿ. ಅದ್ರಾಗ ನಿಮ್ಗೆ ತೋರಿಸಿ ತೋರಿಸ್ತೀನಿ ಅಂತ. ಇಷ್ಟ ಆಗಿತ್ತಂದ್ರೆ ಮತ್ತೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಕ್ಕಂತ್ರ ಅಂತ. ನಿಮಗೆ ಮಾಡೋಕೆ ಕೆಲಸ ಇಲ್ಲೇನ್ರಿ, ಅವ್ರ ಬಗ್ಗೆ ಯಾಕೆ ವಿಡಿಯೋ ಮಾಡ್ತೀರ, ಅವ್ರ ಹೊಟ್ಟೆ ಪಾಡು ಅವ್ರು ನೋಡ್ಕೊತಾರೆ, ಅವ್ರು ವ್ಯಾಪಾರ ಮಾಡ್ತಾರೆ ಅಂತ ಕಮೆಂಟ್ ಹಾಕ್ತೀರಿ ಅಲ್ರಿ. ಜನಗಳ ಮೋಸ ಆಗಕತ್ತಿದ್ದು ನಿಮ್ಗೆ ಗೊತ್ತಾಗಂಗಿಲ್ಲ ಏನ್ರಿ? ಮಾತಾಡಕತ್ನಂದ್ರೆ ನಾನ್ ಸ್ಟಾಪ್ ಮಾತಾಡ್ತೀನಿ, ವಟ ವಟ ಮಾತಾಡ್ಕೊಂಡು ನೀರಸ ಅಂತ. ನಿಮಗೆ ಇವಾಗ ಸೀರೆ ತೋರಿಸ್ತೀನಿ, ಆ ಸೀರೆಗೆ ಆ ಸೀರೆಗೆ ಏನು ಡಿಫ್ರೆನ್ಸ್ ಐತಿ ಅಂತ ಕೂಡ ನಿಮ್ಗೆ ಹೇಳ್ತೀನಿ. ಹಂಗೆ ಪ್ರೈಸ್ ಕೂಡ ನಮ್ಮ ನಮ್ಮ ಹತ್ರ ಎಷ್ಟೈತಿ, ಅವಳಿಗೆ ಕಂಪೇರ್ ಮಾಡಿದರೆ ಎಷ್ಟೈತಿ ಅಂತ ಕೂಡ ಹೇ ನಿಮ್ಗೆ ಗೊತ್ತಾಗತ್ತೆ, ನಾ ಹೇಳೋದು ಬೇಡ. ಅಲ್ಲಿ ಅಲ್ಲಿಕ್ಕಿಂತ ಅವಳು ಎಷ್ಟು ಮಾರ್ಜಿನ್ ಇಟ್ಟು ಮಾರ್ತಾವಳೆ ಅಂತ ಕೂಡ ಇವತ್ತು ಹೇಳಬಿಡ್ತೀನಿ ನಾವು, ಹಾಗೆ ಬಿಡಲಿ ಇವತ್ತು.
ಫಸ್ಟು ಯಾವ ತೋರಿಸ್ಲಿ ಅನ್ನೋದೇ ಕನ್ಫ್ಯೂಸ್ ಫ್ರೆಂಡ್ಸ್. ಎಲ್ಲ ಸಖತ್ತಾಗ್ಯದ ಮಾತ್ರ. ಕ್ಯಾಮ್ರಾ ಯಾವ್ದು ಫಸ್ಟ್ ತೋರಿಸ್ಲಿ ಅನ್ನೋದ ಕನ್ಫ್ಯೂಸ್ ಫ್ರೆಂಡ್ಸ್. ಎಲ್ಲವೂ ಸಖತ್ತಾಗ್ಯದಾವು. ಇದು ಫುಲ್ ಓಪನ್ ಮಾಡ್ತೀನಿ. ಇನ್ನು ಉಟ್ಕೋಬೇಕು ಅಂತ ಆ್ಯಕ್ಚುಲಿ ಇವತ್ತಿತ್ತು, ನಾನು ವೇರ್ ಮಾಡಿ ತೋರಿಸ್ಬಿಟ್ರೆ ಎಲ್ಲರಿಗೂ ಗೊತ್ತಾಗ್ಬಿಡ್ತೈತಿ ಅಂತೇಳಿ. ಮತ್ತು ಇದರಲ್ಲಿ ಬ್ಲೌಸ್ ಎಲ್ಲ ಇಲ್ಲಲ್ಲ, ಸುಮ್ಮನೆ ಉಟ್ಕೊಂಡು ಪ್ರಯೋಜನ ಇಲ್ಲ ಅಂತೇಳಿ ಅಷ್ಟೇ. ಇದು ಕಾಂಚೀಪುರಂ ಫ್ರೆಂಡ್ಸ್, ಕಾಂಚೀಪುರಂ ಎಷ್ಟರ ಮಟ್ಟಿಗೆ ಕಾಣಿಸಾಕತ್ತೈತೋ ಗೊತ್ತಿಲ್ಲ ಗೈಸ್ ನಿಮಗೆ. ಕಾಂಚೀಪುರಂ ಸಾರಿ. ಇದು ಬಾರ್ಡ್ರ್ ಐತಿ, ಬಾರ್ಡ್ರು ಕೂಡ ರಿಚ್ ಆಗಿ ಬಾರ್ಡ್ರ್ ಐತಿ, ಕ್ಲಿಯರ್ ಆಗಿ ಮಬ್ಬೆಲ್ಲ ಇಲ್ಲ ಬಾರ್ಡ್ರ್ ಎಲ್ಲ ಆಯ್ತಾ. ಇದು ಸೆರಗು, ಸೆರಗು ಪಾಟ್. ಹಂಗೆ ಇದು ಬ್ಲೌಸ್, ಇದು ಬ್ಲೌಸ್ ಫ್ರೆಂಡ್ಸ್. ಬ್ಲೌಸಲ್ಲಿ ಫ್ಲವರ್ ಇದಾವೆ, ಫುಲ್ ಫ್ಲವರ್ ಇದಾವೆ. ಫ್ಲವರ್ ಎಲ್ಲಿ ಗ್ಯಾಪ್ ಇಲ್ಲ ಫ್ರೆಂಡ್ಸ್, ಫ್ಲವರ್ ಫುಲ್ ಇದಾವೆ. ಸಾರಿ ಏನು ನೋಡಾಕತ್ತೀರಿ, ಸಾರಿ ಒಳಗೆ ಫುಲ್ ಫ್ಲವರ್ ಇದಾವೆ. ಸರಿ, ಒಂದು ಹಾಕೊಂಡು ಹೇಳ್ತೀನಿ. ಆದರೆ ಈ ಸಾರಿ ಮಾತ್ರ ಅಷ್ಟು ಸಖತ್ತ ಸ್ಮೂತ್ ಐತಿ ಫ್ರೆಂಡ್ಸ್, ಹೇಳಿದ್ರೆ ನಂಬಲ್ಲ ನಿಜ. ನೀವು ಒಂದು ಸತಿ ತೊಗೊಂಡು ನೋಡಿ ಆಯ್ತಾ, ಒಂದು ಸತಿ ತೊಗೊಂಡು ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತಾ. ನಾನು ಸುಮ್ಮನೆ ಹೇಳ್ತಿಲ್ಲ ಫ್ರೆಂಡ್ಸ್, ಇದನ್ನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಏ ಯಾವ ಥರ ಐತಿ ಅಂತೇಳಿ. ನೋಡಿದ್ರೆ ಕಂಡು ಹಿಡ್ಬಿಡ್ಬೋ ಕಂಡು ಹಿಡಿದು ಬಿಡ್ಬೋದು ಫ್ರೆಂಡ್ಸ್, ನೋಡಿದ ತಕ್ಷಣ ಕಂಡು ಹಿಡಿದು ಬಿಡ್ಬೋದು ಹೆಣ್ಮಕ್ಳು, ಯಾಕಂದರೆ ಸಾರಿಯಲ್ಲಿ ಅಷ್ಟು ಫೇಮಸ್ ಅಲ್ಲ ಹೆಣ್ಮಕ್ಳು. ಸೊ ಗೈಸ್, ಕಾಣಿಸ್ತೈತಾ ಎಷ್ಟು ನೀಟಾಗಿ ಕುಂದಿರುತ್ತೆ ಅಲ್ವಾ? ಒಂದು ಕಡೆ ಚಿಕ್ಕ ಬಾರ್ಡ್ರು ಬರುತ್ತೆ, ಚಿಕ್ಕ ಬಾರ್ಡ್ರು, ಒಂದು ಕಡೆ ಬಿಗ್ ಬಾರ್ಡ್ರು, ಈ ರೀತಿ. ಹೆಣ್ಮಕ್ಳು ದುಡ್ಡು ತಗೊಂಡು ನಾವು ಖರೀದಿ ಮಾಡ್ತೀವಂತಂದರೆ ಅದಕ್ಕೆ ಒಂದು ಸಾರ್ಥಕ ಅನ್ನಿಸ್ಬೇಕು ಫ್ರೆಂಡ್ಸ್. ಉಟ್ಕೊಂಡಾಗೆ ನೀಟಾಗಿ ಕುಂದಿರಬೇಕು, ನರಿಗೆಲ್ಲ ನೀಟಾಗಿ ಕುಂದಿರಬೇಕು, ಪ್ಲೇಟ್ಸ್ ಎಲ್ಲ ನೀಟಾಗಿ ಕುಂದಿರಬೇಕು, ಮತ್ತು ಅವ್ರಿಗೆ ಉಟ್ಕೊಂಡಾಗ ಫೀಲ್ ಆಗಬೇಕು, ಓ ಈ ದುಡ್ಡು ಕೊಟ್ಟಿದ್ದಕ್ಕೂ ಇದಕ್ಕೆ ಸಾರ್ಥಕ ಆಗಿರಬೇಕು ಅಂತೇಳಿ. ನಾ ಸುಮ್ಮ ಸುಮ್ಮನೆ ಯಾರನ್ನು ಕಂಪೇರ್ ಮಾಡೋಕ್ಕೆ ಮಾಡೋಕ್ಕೆ ನಂಬ್ಸೋಕ್ಕೆ ನಾನು ಹೇಳಾಕತ್ತಿಲ್ಲ ಫ್ರೆಂಡ್ಸ್, ಹೇಳಾಕತ್ತಿಲ್ಲ. ಒಂದು ಸತಿ ನೀವು ತೊಗೋರಿ, ನಿಮ್ಗೆ ಇಷ್ಟ ಆಗಲಿಲ್ಲ ಒಳಗೆ ರಿಟರ್ನ್ ಮಾಡಿ. ನಾನು ನಿಮ್ಮ ದುಡ್ಡು ಒಳಪಸ್ ನಾವು ಕೊರಿಯರ್ ಚಾರ್ಜ್ ಕೂಡ ನಿಮ್ಮ ಹತ್ರ ಕೇಳಲ್ಲ ಆಯಿತಾ, ಕೊರಿಯರ್ ಚಾರ್ಜ್ ಕೂಡ ನಂದೇ ಹೋಗಲಿ. ಒಂದು ಸತಿ ನೀವು ತೊಗೊಂಡ್ರೆ ಸೆಕೆಂಡ್ ಸೆಕೆಂಡು ನೀವೇ ತೊಗೊತೀರಿ. ಯಾಕಂದರೆ ಅಷ್ಟು ನನಗೆ ನನ್ನ ಕ್ವಾಲಿಟಿ ಮೇಲೆ ನನಗೆ ಅಷ್ಟು ನಂಬಿಕೆ ಐತಿ. ಯಾಕಂತಂದರೆ ಒಂದು ಸತಿ ನಾವು ಮೋಸ ಮಾಡ್ಬೋದು ಫ್ರೆಂಡ್ಸ್. ಒಂದು ಸತಿ ನಿಮಗೆ ಈ ಸಾರಿ ಓ ವಾವ್ ಸೂಪರ್ ಹಂಗೆ ಹಿಂಗೆ ಅಂತ ಒಂದು ಸತಿ ನಿಮಗೆ ಬಕ್ರಾ ಮಾಡಿ ನಾವು ಕಳಿಸ್ಬಿಡ್ಬೋದು. ನೀವು ಒಂದೇ ಸತಿ ತೊಗೊತೀರಾ ನನ್ನನ್ನು ನನ್ನ ಹತ್ರ ಒಂದೇ ಸತಿ ನಂಬ್ತೀರಾ ಅಷ್ಟೇ.
ಆ ಕಸ್ಟಮರ್ ಹೋಯ್ತು, ನಮಗೆ ಮತ್ತೆ ಮತ್ತೆ ಆರ್ಡ್ರ್ ಮಾಡುವಂಥ ಕಸ್ಟಮರ್ ಫ್ರೆಂಡ್ಸ್ ಬೇಕು ಫ್ರೆಂಡ್ಸ್. ಮತ್ತೆ ಮತ್ತೆ ಕಸ್ಟಮರು ಆರ್ಡ್ರ್ ಮಾಡುವಂಥ ಕಸ್ಟಮರ್ ಬೇಕು ಫ್ರೆಂಡ್ಸ್. ಹಾಗಾಗಿ ಫಸ್ಟು ಕ್ವಾಲಿಟಿನೇ ಆಗಿರುತ್ತೆ. ಮತ್ತು ಇದ್ರ ಪ್ರೈಸ್ ಕೇಳಿದ ತಕ್ಷಣ ನೀವು ಗಾಬರಿ ಆಗೋಗ್ಬಿಡ್ತೀರ ನೀವು. ಇಷ್ಟು ಸ್ಮೂತಾಗಿರೋ ಸ್ಯಾರಿ ಪ್ರೈಸು ಕೇವಲ ಎಂಟುನೂರು ರೂಪಾಯಿ ಅಂದರೆ ನೀವು ನಂಬ್ತೀರಾ? ಕಾಂಚೀಪುರಂ ಫ್ರೆಂಡ್ಸ್ ಇದು. ಈ ನೋಡಾಕತ್ತೀರಿ, ಬಾರ್ಡ್ರು ಈ ಸರ ಕೂಡ ರಿಚ್ ಆಗಿತ್ತು, ಹಾಗೆ ಬ್ಲೌಸ್ ಕೂಡ ಅಷ್ಟೇ ಚೆನ್ನಾಗೈತೆ. ಕ್ವಾಲಿಟಿ ಮಾತ್ರ ಏಕದಮ್ ಚೆನ್ನಾಗೈತೆ. ಇಷ್ಟು ಕಮ್ಮಿ ಪ್ರೈಸಲ್ಲಿ ಕ್ವಾಲಿಟಿ ಹೆಂಗೈತೆ ಅಂತ ಅನ್ಕೊಂಡು ಹಾಕೋಬಿಟ್ರು. ಒಂದು ಸತಿ ತೊಗೋರಿ, ಇಷ್ಟ ಆಗಲಿಲ್ಲ ಹೋಗಿ ರಿಟರ್ನ್ ಮಾಡಿರಿ, ಏನು ಬಂದೈತಿ ಹೇಳು. ಕೊರಿಯರ್ ಚಾರ್ಜ್ ಕೂಡ ನಂದೇ, ಮತ್ತು ಇನ್ನೇನು ಬೇಕು ನಿಮಗೆ? ಎಂಟುನೂರು ರೂಪಾಯಲ್ಲಿ ಕೊರಿಯರ್ ಚಾರ್ಜ್ ಕೂಡ ನಂದೇ. ಸೊ ಪಾರ್ಸಲು ನಿಮಗೆ, ಮತ್ತು ನಿಮ್ಗೆ ಇಷ್ಟ ಆಗಲಿಲ್ಲ ರಿಟರ್ನ್ ಮಾಡಿದರೂ ಕೂಡ ಕೊರಿಯರ್ ಚಾರ್ಜ್ ಕೂಡ ನನಗೇನೆ ಆಯಿತಾ. ನಿಮಗೇನು ಲಾಸ್ ಇಲ್ಲ, ಆರಾಮ್ಸೆ ನೀವು ನಂಬ್ಕೊಂಡು ಆರ್ಡ್ರ್ ಮಾಡ್ಕೋಬೋದು. ಜೆನ್ಯೂನ್ ಪೇಜ್ ಐತೆ. ಸೊ ನೀವು ಹಿಂದಿನ ವಿಡಿಯೋ ಎಲ್ಲ ನೋಡಿರ್ತೀರಿ. ಮೊದಲೇ ಯಾರು ಯೂಟ್ಯೂಬ್ ಚಾನಲ್ ಫಸ್ಟ್ ಯೂಟ್ಯೂಬ್ ಚಾನಲ್ನಿಂದ ನಾನು ನೋಡ್ಕೊಂಬಂದಿರ್ತೀರಿ ಅಂದರೆ ಅವ್ರು ನಂಬೇ ನಂಬ್ತೀರಿ. ಹೊಸ್ದಾಗಿ ಯಾರೆಲ್ಲ ಯೂಟ್ಯೂಬ್ ಚಾನಲ್ ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದಿರ್ತೀರಲ್ಲ ಅವ್ರಿಗೆ ಹೇಳಾಕತ್ತೀನಿ. ಸೊ ಆರಾಮ್ಸೆ ನೀವು ನಂಬಿ ತಗೋಬೋದು. ಇದರಲ್ಲಿ ಕಲರ್ ತೋರಿಸ್ತೀನಿ ಫ್ರೆಂಡ್ಸ್, ಆಯಿತಾ. ಏನೇ ತೊಗೊಳ್ಳಿ ಫ್ರೆಂಡ್ಸ್, ಹೇಳ್ತಿ ಹೇಳಿದ್ನಲ್ಲ ಫಸ್ಟ್ ಕ್ವಾಲಿಟಿ ಹೆಂಗೆ ನಂಬೋದು ಅಂತೇಳಿ. Box item friends, box item ನಂಬಬೇಕು. ಇದು ಬಾಕ್ಸ್ ಇಲ್ಲದೇ ಈ ಥರ ಸೀರೆ ತರ್ತಾರೆ ನೋಡಿ, ಇದು ಥರ್ಡ್ ಕ್ವಾಲಿಟಿನೇ, ಅಂದರೆ ಸೆಕೆಂಡ್ ಕ್ವಾಲಿಟಿ, ಥರ್ಡ್ ಕ್ವಾಲಿಟಿ ಅಲ್ಲ ಸೆಕೆಂಡ್ ಕ್ವಾಲಿಟಿ. ಇದಕ್ಕಿಂತ ಒಂದು ಇನ್ನೊಂದು ಚೀಪಾಗಿ ಬರುತ್ತೆ ಫ್ರೆಂಡ್ಸ್. ಅಂದರೆ ಇದು ಇದು ಫಸ್ಟ್ ಕ್ವಾಲಿಟಿ ಆಯಿತಾ. ಇದು ಈ ಥರ ಬಾಕ್ಸ್ ಬಾಕ್ಸ್ ಇಲ್ಲದೇ ಈ ಥರ ಬಂದಿರುತ್ತೆ ನೋಡಿ. ಇದು ಬಾಕ್ಸೇ ಇರಲ್ಲ, ಈ ಥರ ಈ ಥರ ಬರ್ತೈತಂದರೆ ಅದು ಸೆಕೆಂಡ್ ಕ್ವಾಲಿಟಿ. ಬಾಕ್ಸ್ ಐಟಮಲ್ಲಿ ಬರುತ್ತೆ ಅಂದರೆ ಅದು ಫಸ್ಟ್ ಕ್ವಾಲಿಟಿ. ಫಸ್ಟ್ ಇದನ್ನೊಂದು ತಲೆಗಿಟ್ಕೋರಿ ಆಯಿತಾ. ಬಾಕ್ಸ್ ಐಟಮ್ ಬಂದೈತೆ ಅಂದರೆ ಇದು ಫಸ್ಟ್ ಕ್ವಾಲಿಟಿನೇ ಆಗಿರುತ್ತೆ. ಈ ಥರ ಒಂದು ಬರೀ ಜಸ್ಟ್ ಹಾಳಿ ಒಳಗೆ ಬಂದೈತೆ ಅಂದರೆ ಅದು ಸೆಕೆಂಡ್ ಕ್ವಾಲಿಟಿನೇ ಆಗಿರುತ್ತೆ. ಇದ್ರ ಮೇಲೆ ನೀವು ಕಂಡುಹಿಡಿಬೋದು. ಬಾಕ್ಸ್ ಐಟಮ್ ಬಾಕ್ಸ್ ಐಟಮ್ ಅಂತ ಯಾಕೆ ಹೇಳ್ತಾರೆ ಅಂದರೆ ಬಾಕ್ಸ್ ಮೇಲೆ ಅವ್ರ ಅಂಗಡಿ ನೇಮ್ ಇರುತ್ತಾ, ಮತ್ತು ಸಿಕ್ಕ ಇರುತ್ತಾ, ಯಾವಾಗ ಅದು ಮ್ಯಾನುಫ್ಯಾಕ್ಚರ್ ಆಗಿರುತ್ತೆ ಅಂತದ್ರೆಲ್ಲ ಡೇಟ್ ಇರುತ್ತಾ, ಮತ್ತು ಅದು ಏನು ಹೇಳ್ತಾರೆ ಅದಕ್ಕೆ ಹ್ಞೂ ಬರ್ತಾನೆ ಇಲ್ಲಲ್ಲ ಫ್ರೆಂಡ್ಸ್ ಅದು ಹೇಳೋಕ್ಕೆ, ಕಂಪ್ನಿ ನೇಮ್ ಇರುತ್ತೆ. ಅದಕ್ಕೋಸ್ಕರ ಬಾಕ್ಸ್ ಐಟಮ್ ತೊಗೊಳ್ಳಿ ಅಂತ. ಅದ್ರಲ್ಲಿ ಕಲರ್ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನೂ ಸೇಮ್ ಆಯಿತಾ. ನಾ ಏನು ವೇರ್ ಮಾಡ್ಕೊಂಡಿದ್ದೀನಿ ಇದು ನಾನೇ ತೊಗೋಬೇಕು ಅಂತ ಅನಿಸ್ತೈತೆ. ಮನೇಲಿ ಏನಾದರೂ ಇದು ಸೇಲ್ ಆಗಲಿಲ್ಲ ಅಂದರೆ ನಾನೇ ತೊಗೊಂಡ್ಬಿಡ್ತೀನಿ ಫ್ರೆಂಡ್ಸ್. ಅಷ್ಟಿಷ್ಟ ಆಗ್ಬಿಟ್ಟೈತೆ ಈ ಕ್ವಾಲಿಟಿ, ನಿಜ ಕ್ವಾಲಿಟಿ. ಈ ಕಲರ್ ಸೇಮ್ ಫ್ಲವರು, ಅಲ್ಲಿ ಕಲರ್ ಮಾತ್ರ ಚೇಂಜ್ ಅಷ್ಟೇ. ಇಲ್ಲೇನೈತಿ ಸೇಮ್ ಎಲ್ಲ ಬಾಕ್ಸ್ ಐಟಮ್ ಐತಾ ಫ್ರೆಂಡ್ಸ್. ಮತ್ತು ಬಾಕ್ಸ್ ಐಟಮ್ ಇಲ್ಲ ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಮತ್ತು ಈ ಕಲರ್ ಮಾತ್ರ ಟ್ರೆಂಡಲ್ಲಿರೋದು ಫ್ರೆಂಡ್ಸ್, ಈ ಕಲರ್ ಇತ್ತ ಅದು. ಇದಕ್ಕೇನು ಕ್ಯಾಟ್ಲಾಗ್ ಎಲ್ಲದರಲ್ಲೂ ಸೇಮ್ ಅಂತ ಕೊಟ್ಬಿಟ್ಟವ್ರೆ, ಕ್ಯಾಟ್ಲಾಗ್ ಚೇಂಜ್ ಇಲ್ಲ. ಇಲ್ಲೇನು ಇದರಲ್ಲಿ ಫ್ಲವರ್ ಕಾಣಿಸ್ತಿಲ್ಲ ನಿಮಗೆ, ಡಿಸೈನ್ ಕಾಣಿಸಕತ್ತಿಲ್ಲ ಕ್ಯಾಮ್ರಾದಲ್ಲಿ. ಇಲ್ಲ ಏನು ಹಾಕೊಂಡಿನಿ ಸೇಮ್ ಡಿಸೈನ್, ಸೇಮ್ ಬಟ್ಟೆ, ಸೇಮ್ ಕ್ವಾಲಿಟಿ, ಬಾಕ್ಸ್ ಐಟಮ್ ಅದು ಆಯ್ತಾ. ನೋಡಿ ಇಲ್ಲಿ ಅಂಗಡಿ ನೇಮ್ ಎಲ್ಲ ಇರ್ತಾವೆ ಆಯಿತಾ, ಅಂಗಡಿ ನೇಮು ಮತ್ತು ಇದರಲ್ಲಿ ಅಷ್ಟು ಅಬ್ಸರ್ವ್ ಮಾಡಿರಲ್ಲ ಕಸ್ಟಮರ್ ಅನ್ಕೋತೀನಿ ನಾನು, ಅದಕ್ಕೆ ಬಕ್ರ ಆಗ್ತೀರ ನೀವು ಅವ್ರ ಹತ್ರ ಇವ್ರ ಹತ್ರ ತೊಗೊಂಡು. ಇದು ಎಷ್ಟನೇದು? ನಾಲ್ಕನೇ ಕಲರ್ ಆಯಿತಾ, ಬೇಬಿ ಪಿಂಕ್. ವಾವ್, ಇದು ಮಾತ್ರ ವರಮಹಾಲಕ್ಷ್ಮಿಗೆ ಹೇಳಿ ಮಾಡಿಸಿದ್ದ ಸೀರೆ ಅಂತ ಹೇಳ್ಬೋದು. ಹಸಿರು ಸಾ ಕಲರ್ ಸಾರಿ, ಇದೇನು ವೇರ್ ಮಾಡ್ಕೊಂಡಿದ್ದೀನಿ ಅದೇ ಸೇಮ್ ಕ್ವಾಲಿಟಿ, ಆದರೆ ಇದರಲ್ಲಿ ಡಿಸೈನ್ ಕಾಣಿಸಲ್ಲ. ನಾನು ಇದನ್ನು ಕವರೆಲ್ಲ ಓಪನ್ ಮಾಡಿ ಓಪನ್ ಮಾಡಿದ್ರೆ ಮಾತ್ರ ಕಾಣಿಸುತ್ತೆ. ಒಂದು ಓಪನ್ ಮಾಡಿ ತೋರಿಸ್ಬಿಡ್ತೀನಿ, ಮತ್ತು ನಿಮಗೆ ಡೌಟ್ ಉಳಿಯೋದು ಬೇಡ ಫ್ರೆಂಡ್ಸ್, ಇದರಲ್ಲಿ ಫ್ಲವರ್ ಐತಿ, ಇದರಲ್ಲಿ ಫ್ಲವರ್ ಇಲ್ಲ ಅಂತೇಳಿ. ಸೊ ನೋಡಿ, ಆಳಿ ಒಳಗೆ ಫ್ಲವರ್ ಕಾಣಿಸಂಗಿಲ್ಲ ನಿಮಗೆ, ಅಷ್ಟು ಸ್ಮೂತಾಗಿ ಸಾಫ್ಟಾಗೈತಿ. ಇದಕ್ಕೆಲ್ಲ ಸೇಮ್ ಬಾರ್ಡ್ರ್ ಐತಾ. ಇನ್ನು ಈ ಸ ಈ ಸೀರೆ ಒಳಗೆ ಇಷ್ಟು ಕಲರ್ ಇದ್ದಾವೆ, ನೀವು ಬೇಕಾದಷ್ಟು ಆರ್ಡ್ರ್ ಮಾಡ್ಕೋಬೋದು, ಸ್ಕ್ರೀನ್ಶಾಟ್ ತೆಗೆದು ಹಾಕ್ಬೋದು. ಇದು ವೇರ್ ಮಾಡೋಕ್ಕೂ ಕೂಡ ಅಷ್ಟೇ ಅನುಕೂಲ ಐತೆ, ಕ್ಯಾರಿ ಮಾಡ್ಕೊಂಡು ಹೋಗೋಕೆ ಕೂಡ ಅಷ್ಟೇ ಅನುಕೂಲ ಐತೆ. ಸೊ ಉಬ್ಬಂಗಿಲ್ಲ ಫ್ರೆಂಡ್ಸ್, ಇದು ನೇರಿಗೆಲ್ಲ ಮತ್ತೆ ಅನ್ಕೋಬೋದು, ಮತ್ತು ಲೆಂತ್ ಕೂಡ ಅನ್ಕೋಬೋದು ಕಮ್ಮಿ ಐತೇನ ಅಂತೇಳಿ. ಸೊ ಕಂಪೇರ್ ಮಾಡಿ ಆಯಿತಾ, ಲೆಂತ್ ಐತೆ, ಲೆಂತ್ ಸಾಕಷ್ಟು ಲೆಂತ್ ಐತೆ. ಸೊ ಈ ಥರ ಡ್ರಾಪ್ ಮಾಡಿದರೆ ಸಖತ್ತಾಗಿ ನೀಟಾಗಿ ಪ್ಲೇಟ್ ಸಖತ್ತಾಗಿ ನೀಟಾಗಿ ಕಾಣುತ್ತೆ ಫ್ರೆಂಡ್ಸ್, ಯಾರು ಹೇಳೋದೇ ಬೇಡ ನೋಡಿರಿ ಸರಿನಾ. ಈ ಕ್ವಾಲಿಟಿ ಇದು ಕಾಂಚೀಪುರಮಲ್ಲ ಆಯಿತಾ. ಇನ್ನು ಈ ಸೋಷಿಯಲ್ ಮೀಡಿಯಾದಾಗಿನ ಟ್ರೆಂಡಲ್ಲಿರುವಂಥದ್ದು ಸಾರಿ ಯಾವುದು? ಮೈಸೂರು ಸಿಲ್ಕ್ ತೋರಿಸ್ತೀನಿ ಫ್ರೆಂಡ್ಸ್. ಫಸ್ಟ್ ಕ್ವಾಲಿಟಿ ನನ್ನ ಕಡೆ ಹೆಂಗೈತಿ, ನನ್ನ ಕಡೆ ಪ್ರೈಸ್ ಹೆಂಗೈತಿ ಅಂತ ಹೇಳ್ತೀನಿ ನಿಮಗೆ. ಎಲ್ಲ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತೆ ಎಲ್ಲರ ಸೋಷಿಯಲ್ ಮೀಡ್ಯಾದಲ್ಲಿ, ಆಫ್ಲೈನಲ್ಲಿ ಎಲ್ಲದ್ರಲ್ಲೂ ಇದ್ರದ್ದೇ ಹವಾ ಫ್ರೆಂಡ್ಸ್, ನಿಜ. ಯಾಕಂದರೆ ಅಷ್ಟು ಹೆಣ್ಮಕ್ಳು ಹುಚ್ಚಿಡ್ಸ್ಬಿಟ್ಟೈತಿ ಈ ಸಾರಿ. ನೋಡಿ ಫ್ರೆಂಡ್ಸ್, ನನಗೆ ಕಮೆಂಟ್ ಹಾಕಿದ್ರೆಲ್ಲ ಎಲ್ಲಿ ತೊಗೊಂಡೀನಿ ಅಂತೇಳಿ. ಸೊ ಆ ಸಾರಿನ ಇದು, ಬಟ್ ಇದು ಫಸ್ಟ್ ಕ್ವಾಲಿಟಿ ಬಾಕ್ಸ್ ಐಟಮ್, ಸರಿನಾ? ಬಾಕ್ಸ್ ಐಟಮ್ ಇಲ್ಲೇ ನಾನು ತೋರಿಸಿದೆ ನಿಮ್ಗೆ ಬಾಕ್ಸಲ್ಲಿ. ಸೊ ಬೇಕಾದಂಗೆ ಸ್ಮೂತ್ ಐತಿ, ಸಖತ್ ಪ್ಯಾಟರ್ನ್ ಚಲೋ ಐತಿ, ನೀವು ಆರಾಮ್ಸೆ ನಂಬೋದು. ನಿಮಗೆ ಮೈಸೂರು ಸಿಲ್ಕ್ ನಿಮ್ಗೆ ಗೊತ್ತೈತಿ, ನೀವು ಬೇರೆ ಕಡೆ ತರಿಸ್ತೀನಿ ಅಂದರೆ ನಿಮ್ಗೆ ಗೊತ್ತಾ ಇರುತ್ತೆ ಕ್ವಾಲಿಟಿ ಹೆಂಗಿರುತ್ತೆ ಅಂತ, ಫಸ್ಟ್ ಕ್ವಾಲಿಟಿ ಹೆಂಗಿರುತ್ತೆ ಅಂತೇಳಿ. ಇದ್ರ ಪ್ರೈಸ್ ಕೇಳಿದ್ರೆ ಅಂದರೆ ಶಾಕ್ ಆಗಿಬಿಡ್ತೀರಾ. ಇಡೋ ಎಂಡ್ವರೆಗೂ ನೋಡಿರಿ. ಸೊ ಇದರದ್ದು ಕಲರ್ ತೋರಿಸ್ಬಿಡ್ತೀನಿ ಆಯಿತಾ, ಫಸ್ಟ್ ಒನ್ನದು. ಸೊ ಎಲ್ಲ ಬಾಕ್ಸ್ ಐಟಮ್ ರೀ, ಮತ್ತು ಬಾಕ್ಸ್ ತೋರಿಸಿಲ್ಲ ಅನ್ನಕ್ಕೆ ಹೋಗ್ಬಾರ್ದು. ಇದು ಇನ್ನೊಂದಿಷ್ಟು ಅಲ್ಲದ ಓಪನ್ ಮಾಡಲಿಲ್ಲ ಅವನ್ನ. ಸೆಕೆಂಡ್ ಸೆಕೆಂಡ್ ಕಲರ್, ಇದು ಮಾತ್ರ ಟ್ರೆಂಡಲ್ಲಿರೋ ಕಲರ್ ಫ್ರೆಂಡ್ಸ್. ಕಲರ್ ಮಾತ್ರ ಎಲ್ಲವೂ ಟ್ರೆಂಡ್. ಇದು ಮಧುಗಡ ಸಾರೀಸ್ ಅಂತಲೇ ಫೇಮಸ್ ಆಗಿರೋವಂಥ ಚಾಕ್ಲೇಟ್ ಫ್ರೆಂಡ್ಸ್, ಸಖತ್ತಾಗೈತಿ ಇದು ಮಾತ್ರ. ರೇಟ್ ಕೂಡ ಹೇಳ್ತೀನಿ, ನೀವು ರೇಟಿಗೋಸ್ಕರನ ವೇಟ್ ಮಾಡಾಕತ್ತೀರ ಅಂತ ನನಗೆ ಗೊತ್ತೈತಿ. ಸೊ ಇದನ್ನು ಆಳಿ ಓಪನ್ ಮಾಡಿಲ್ಲ. ಇದೊಂದು ಕಲರ್, ಬ್ಲೂ ಕಲರ್. ಮತ್ತು ಮಡ್ಸೋದು ಕಷ್ಟ ಆಗುತ್ತೆ ಫ್ರೆಂಡ್ಸ್, ವೇರೆಲ್ಲ ಮಾಡಿಕೊಂಡ್ರೆ ಮಡ್ಸೋದು ಕಷ್ಟ ಆಗುತ್ತೆ, ನೀವು ಇದೆಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ಏನೂ ವೇರ್ ಮಾಡಿಲ್ಲ. ಇನ್ನೂ ಎಷ್ಟು ಕಲರ್ ಇದಾವೆ ತೋರಿಸ್ತೀನಂತೆ. ಆಗಿತ್ತು ಸರಿನಾ? ಇದು ಈ ಬಟ್ಟೆನ ಬೇರೆ ಪೇಜಲ್ಲಿ ನಾನು ಮಾರಿದ್ದು ನೋಡಿದ್ದೀನಿ ಫ್ರೆಂಡ್ಸ್, ಎಷ್ಟೆಲ್ಲ ಮಾರ್ಜಿನ್ ಇಟ್ಟಾರ ಅದ್ರೊಳಗೆ ಅಂತೇಳಿ. ಈ ಫ ಈ ಸಾರಿಗೆ ಕೇವಲ ಒಂದು ಸಾವಿರ ಮಾತ್ರ ಫ್ರೆಂಡ್ಸ್. ಇದು ಸಾವಿರದ ಎಂಟುನೂರು, ಸಾವಿರದ ಎಂಟುನೂರು, ಸಾವಿರದ ಮುನ್ನೂರು, ಸಾವಿರದ ಆರುನೂರು ಅವ್ರಿಗೆ ಹೆಂಗೆ ಬರುತ್ತೆ ಅವ್ರ ಕಂಗಚಾರ ಅನುಕೂಲ ಒಳಗೆ ಮಾರ್ಕೊಂಡ್ಬಿಟ್ಟಾರೆ ಅಷ್ಟೇ. ರಾತ್ರಿ ರಾತ್ರಿ ಶ್ರೀಮಂತರಾಗಬೇಕು ಅಂತಾರಲ್ಲ, ಅಂಥ ಬುದ್ಧಿ ಇದ್ದವ್ರು ಮಾತ್ರ ಫ್ರೆಂಡ್ಸ್. ಈ ಥರ ಜೆನ್ಯೂನಾಗಿ ನಾವು ನಿಯತ್ತಾಗಿ ಬದುಕಬೇಕು, ಒಂದು ಸ್ವಲ್ಪ ಇನ್ನೊಬ್ರಿಗೆ ಕೂಡ ನೋಡಿ ತೊಗೋಬೇಕು. ಯಾರೂ ಲಾಭ ಇಲ್ಲದೆ ಯಾರೂ ಮಾಡಲ್ಲ ಕೆಲಸ ಇಲ್ಲಿ, ಹೌದಾ? ಯಾ ಒಂದು ಸೀರೆಯಿಂದ ಅಟ್ಲೀಸ್ಟ್ ಐವತ್ತು ರೂಪಾಯಿ ಸಾಕಲ್ಲ ನಮ್ಮ ಹೊಟ್ಟೆ ತುಂಬೋಕ್ಕೆ. ಒಂದು ಸೀರೆಯಿಂದ ಎಂಟು ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ ಬೇಕಾ ಅವಶ್ಯಕತೆ ಆಯಿತಾ? ಖಂಡಿತವಾಗ್ಲೂ ಇಲ್ಲ. ಸೊ ಎಲ್ಲ ಸೀರೆ ಕಲೆಕ್ಷನ್ ಎಲ್ಲ ತೋರಿಸ್ತೀನಿ. ನಮ್ಮ ನಾ ಏನು ವ್ಯಾಪಾರ ಮಾಡ್ತೀನಿ, ಎಲ್ಲೈತಿ ನಿಮ್ಮ ಶಾಪ್ ಅಂತ ಕೇಳಿದ್ರಲ್ಲ, ಅದಕ್ಕೆ ಆನ್ಸರ್ ಕೂಡ ಕೊಟ್ಟಿನಿ. ಸೊ ಬೇಕು ಅನ್ನೋರು ನನ್ನ ಸ್ಕ್ರೀನ್ ಮೇಲೆ ನಂಬರ್ ಓಡ್ತಾ ಇದೆ, ವಾಟ್ಸಪ್ ಮಾಡಿ. ಕಾಲು ಮಾಡೋಕ್ಕೆ ಹೋಗ್ಬೇಡ್ರಿ, ಬ್ಯುಸಿ ಇರ್ತಾರೆ ಎಲ್ಲರೂ, ಕಾಲ್ ರಿಸೀವ್ ಮಾಡೋಂಗಿಲ್ಲ. ಕಾಲ್ ರಿಸೀವ್ ಮಾಡಿ ಮಾಡಿ ಮಾಡಿದರೆ ಮಾಡಿರಿ, ಕಾಲ್ ಫ್ರೀ ಇದ್ದರೆ ಕಾಲ್ ರಿಸೀವ್ ಮಾಡ್ತಾರೆ, ಬ್ಯುಸಿ ಇತ್ತಂದರೆ ವಾಟ್ಸಪ್ ಮಾಡಿರಿ, ಕಾಲ್ ರಿಸೀವ್ ಮಾಡಲಿಲ್ಲ ಅಂದರೆ. ಸೊ ಇಷ್ಟೇ. ಇದಕ್ಕೆ ಕೇವಲ ಒಂದು ಸಾವಿರ ಫ್ರೀ ಶಿಪ್ಪಿಂಗ್ ಆಗಿರುತ್ತೆ. ಎಲ್ಲಾದರೂ ಇದ್ದರೆ ವರ್ಲ್ಡ್ ರಿಟರ್ನ್ ಆಪ್ಷನ್ ಕೂಡ ಇರುತ್ತೆ. ಅದಕ್ಕೇನು ನಾವು ಕೊರಿಯರ್ ಚಾರ್ಜ್ ಏನು ಕೊಟ್ಟಿರಲ್ಲ, ಅದು ಕೊರಿಯರ್ ಚಾರ್ಜ್ ನೀವು ರಿಟರ್ನ್ ಮಾಡಿದರೂ ಕೂಡ ಕೊರಿಯರ್ ಚಾರ್ಜ್ ನನ್ನದೇ ಆಗಿರುತ್ತೆ. ಅದು ಒಂದು ಸಾವಿರ ರೂಪಾಯ್ದಾಗ ಕೊರಿಯರ್ ಚಾರ್ಜ್ ಕೂಡ ಫ್ರೀ, ಮತ್ತು ರಿಟರ್ನ್ ಮಾಡಿದರೆ ಆ ಕೊರಿಯರ್ ಚಾರ್ಜ್ ಕೂಡ ನನ್ನದೇ, ಸರಿನಾ? ಇಷ್ಟ ಆಗಿತ್ತು. ಮತ್ತು ಇನ್ನೂ ಏನು ಹೇಳ್ಬೇಕು ಅಂದ್ಕೊಂಡೆ ಫ್ರೆಂಡ್ಸ್ ನಾನು, ಮರ್ತಾ ಹೋದೆ.
ದಯವಿಟ್ಟು ಆ ವಿಷಯನ ಅಲ್ಲಿಗೆ ಬಿಟ್ಬಿಡಿ ಆಯಿತಾ. ಅವರನ್ನು ನೋಡಿಕೊಂಡು ಅವ್ರ ಹೆಸ್ರು ನೇಮ್ ತೊಗೊಂಡು ಬೆಳ್ಕೊಂಡಿರಿ, ಬೆಳೆದಿರಿ, ಯೂಸ್ ತೊಗೊಂಡಿರಿ, ಯೂಸ್ ತೊಗೊಂಡಿರಿ ಅಂತ ದಯವಿಟ್ಟು ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಇವಾಗ ಕಂಪೇರ್ ಮಾಡಾತಿರಲ್ಲ, ನನ್ನ ಕ್ವಾಲಿಟಿ ಸೀರೆ ಕೂಡ ಬಾಕ್ಸ್ ಐಟಮ್ ಆದರೆ ಮಾತ್ರ ಫಸ್ಟ್ ಕ್ವಾಲಿಟಿ ಆಗಿರುತ್ತೆ. ಅವಳ ಹತ್ರ ನೀವು ಬಾಕ್ಸ್ ಐಟಮ್ ತೊಗೊಂಡೀರಾ? ಇಲ್ಲ. ಅವಳು ಸರಿ ಬಾಕ್ಸ್ ಎಲ್ಲ ನಾವು ಈಗ ನಾವು ಕೊರಿಯರ್ ಮಾಡ್ತೀವಿ ಅಂತಂದರೆ ಬಾಕ್ಸ್ ಬೇಡ, ಅದಕ್ಕೆ ಇದಾಗುತ್ತೆ, ತೊಂದರೆ ಆಗುತ್ತೆ, ಬಾಕ್ಸೆಲ್ಲ ಇಟ್ಟು ಪ್ಯಾಕಿಂಗ್ ಮಾಡೋಕ್ಕೆ ತೊಂದರೆ ಆಗುತ್ತೆ, ಬಾಕ್ಸ್ ರಿಮೂವ್ ಮಾಡಿ ಮಾಡಿದಾಳಂತಲೇ ಅಂದ್ಕೊಳ್ಳಿ. ಅವಳು ಇನ್ಸ್ಟಾಗ್ರಾಮಲ್ಲಿ ಇದನ್ನು ಈಗ ಸೀರೆ ಬಂದುಗಳು ಬೇ ಬಂದುಗಳೇಣ ಸೀರೆ ಬಂದುಗಳೇಣ ಅನ್ಬಾಕ್ಸ್ ಮಾಡ್ತಿರ್ತಾಳೆ. ಅನ್ಬಾಕ್ಸ್ ವಿಡಿಯೋ ಕೂಡ ಎಷ್ಟೋ ಸತಿ ಅವಳು ಹಾಕವಳೆ, ಪ್ರತಿ ಸತಿ ಮಾಲ್ ಬಂದಾಗೂ ಅವಳು ಅನ್ಬಾಕ್ಸ್ ಹಾಕವಳೆ ಆಯಿತಾ. ಅನ್ಬಾಕ್ಸಿಂಗ್ ವಿಡಿಯೋ ಹಾಕಿದಾಗ ಒಂದರಲ್ಲ ಯಾರಾಗಿರಲಿ, ಇಲ್ಲಿ ನನ್ನ ಕಡೆನೇ ತೊಗೊಳ್ಳಿ ಅಂತ ಹೇಳ್ತಿಲ್ಲ ಫ್ರೆಂಡ್ಸ್, ಎಲ್ಲಾದರೂ ತೊಗೊಳ್ಳಿ ನೀವು. ಇನ್ನು ಬಟ್ಟೆ ಶಾಪಲ್ಲಾದರೂ ಹೋಗಿ ತೊಗೋರಿ, ಇನ್ನು ಯಾವ ಆನ್ಲೈನಲ್ಲಾದರೂ ತೊಗೋರಿ, ಫಸ್ಟು ಬಾಕ್ಸ್ ಐಟಮ್ಮ ಅಂತ ಕೇಳಿ, ಯಾವ ಕಂಪನಿ ಇದೆ ಅಂತಲೂ ಕೇಳಿ ವಿಚಾರಿಸ್ಕೊಂಡು ಅದಕ್ಕೆ ಎಷ್ಟು ಕೊಡಬೇಕೋ ಅಷ್ಟು ಕೊಟ್ಟು ತೊಗೊಳ್ಳಿ, ಸರಿನಾ? ಬಾಕ್ಸ್ ಐಟಮ್ ತೊಗೊಂಡಿದ್ರೆ ಬೆಸ್ಟ್ ನನ್ನ ಪ್ರಕಾರ. ವಿಡಿಯೋ ಇಷ್ಟ ಆಗಿತ್ತು, ಎಲ್ಲ ಕೇಳಿದ್ದು ಕ್ವಶನಿಗೆ ಆನ್ಸರ್ ಮಾಡಿ ಅನ್ಕೋತೀನಿ ನಾನು. ಇನ್ನೇನಾರ ನೋಡೋಣ ಅಂತ ಮುಂದೆ ಇನ್ನೂ ಸ್ವಲ್ಪ ಬಾಕಿ ಅದಾವು, ಅವನ್ನೆಲ್ಲ ಮತ್ತೆ ಮುಂದೆ ಬರುವಂಥ ವಿಡಿಯೋದಲ್ಲಿ ಹೇಳ್ತೀನಂತ. ಸೊ ನನ್ನ ಬಗ್ಗೆ ತಿಳ್ಕೊಬೇಕಾಗಿತ್ತಂತ ಜನಕ್ಕೆ ನಾನು ಇಷ್ಟೇ. ನಾನು ನನ್ನ ಹೆಸರು ಸುವರ್ಣ, ನನಗೆ ಎರಡು ಗಂಡು ಮಕ್ಕಳಿದ್ದಾವು. ಯಜಮಾನ್ರು ಹೋಗ್ತಾರೆ, ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ. ಇಷ್ಟೊತ್ತಲ್ಲಿ ಮನೇಲೆಲ್ಲ ಇರಂಗಿಲ್ಲ ಅವರು, ಮನೇಲಿದ್ದರೂ ಕೂಡ ಅವರು ಸೊ ಹಿಂಗೆ ಕ್ಯಾಮ್ರಾ ಮುಂದೆಲ್ಲ ಬರೋಕೆ ಮುಜುಗರ ಪಡ್ತಾರೆ ಅಷ್ಟೇ. ನನ್ನ ಫ್ಯಾಮ್ಲಿ ಬಗ್ಗೆ ಕೇಳಿದವ್ರಿಗೆ ಅದು ಕೇಳಿದ್ರಲ್ಲ, ಹಂಗಾಗಿ ಹೇಳ್ದೆ. ಸೊ ಇನ್ನು ಹಳೆ ಚಾಲನ್ದೊಳಗೆ ಅವ್ರು ಅವಾಗ ಅವಾಗ ಇಡೋದೊಳಗೆ ಬಂದಾರ, ಅದನ್ನು ಹೋಗಿ ನಮ್ಮ ಯಜಮಾನ್ರು ನೋಡೋಕೆ ಬೇಕಂದ್ರೆ ಹೋಗಿ ನೋಡ್ರಿ. ಮತ್ತು ಇದು ಫಸ್ಟ್ ಅಲ್ಲ ನಾನು ಆಯಿತಾ, ಯೂಟ್ಯೂಬಲ್ಲಿ ಫಸ್ಟು ಈಗ ಆನ್ಲೈನ್ ವ್ಯಾಪಾರ ಮಾಡಕತ್ತಿದ್ದು. ಇನ್ಸ್ಟಾಗ್ರಾಮಲ್ಲಿ ನಾನು ಒಂದು ಒಂದು ತಿಂಗಳಿಂದ ವಿಡಿಯೋ ಮಾಡಕತ್ತೀನಿ ಫ್ರೆಂಡ್ಸ್ ಆಯಿತಾ. ಅದರಲ್ಲಿ ಸೇಲ್ ಆಗಕತ್ತವು, ಬಟ್ ಕಮ್ಮಿ ಆಗಕತ್ತವು ಅಷ್ಟೇ. ಅಂದರೆ ಜನಗಳಿಗೆ ಗೊತ್ತಿಲ್ಲ, ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸು ಕಮ್ಮಿ ಇದ್ದಾರೆ. ಇವಾಗಷ್ಟೇ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ದು ನಾನು, ಅಷ್ಟು ಒಂದು ಎರಡು ತಿಂಗಳಿಂದ ಅಷ್ಟೇ ಓಪನ್ ಮಾಡಿದ್ದೀನಿ ಅಷ್ಟೇ. ಇನ್ನು ಇನ್ಸ್ಟಾಗ್ರಾಮ್ ಫಾಲೋ ಮಾಡಬೇಕು ಅಂತಂದರೆ ಕೆಳಗಡೆ ಲಿಂಕ್ ಆಗಿರ್ತೀನಿ, ಇಲ್ಲ ಅಂದರೆ ಸುವರ್ಣ ಹಳ್ಳಿ ಲೈಫ್ ಅಂತೇಳಿ ಇನ್ಸ್ಟಾ I D ಐತೆ. ಯಾಕಂದರೆ ಮುಂಚೆ ಅದೊಂದು ಸುವರ್ಣ ಹಳ್ಳಿ ಲೈಫ್ ಚಾನಲ್ ಇತ್ತಲ್ಲ, ಯೂಟ್ಯೂಬ್ ಚಾನಲ್ನು, ಅದರದ್ದೇ ನೇಮು ಅಲ್ಲಿ ಇಟ್ಟಿದ್ದೆ ನಾನು, ಸುವರ್ಣ ಹಳ್ಳಿ ಲೈಫ್ ಅಂತಲೇ ಸೇಮ್ I D ಇತ್ತು. ಬಟ್ ಸುವರ್ಣ ಹಳ್ಳಿ ಲೈಫಿಗೆ ಈಗ ಇಡೋ ಬರಾಕಿಲ್ಲ, ಚಾನಲ್ ಹಂಗೈತಷ್ಟೆ. ಸೊ ಫಾಲೋ ಮಾಡಬೇಕು ಅನಿಸಿದರೆ, ನಿಮ್ಗೆ ಇಷ್ಟ ಆದರೆ ಹೋಗಿ, ನಿಮ್ಗೆ ಟೈಮ್ ಇತ್ತಂದರೆ ಹೋಗಿ ಫಾಲೋ ಮಾಡಿ ಸುವರ್ಣ ಹಳ್ಳಿ ಲೈಫ್. ಕೆಳಗಡೆ ಕೂಡ ಲಿಂಕ್ ಇರುತ್ತೆ. ಸೊ ಯಾರು ಇಷ್ಟೊತ್ತು ತೋರಿಸ್ತೀನಲ್ಲ, ಯಾವ ಇಷ್ಟ ಆಗೈತಿ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತು ಸಿಗುವ ನೆಕ್ಸ್ಟ್ ಒಂದು ಉಪಯುಕ್ತ ಆಗುವಂಥ ವಿಡಿಯೋದಲ್ಲೇ. So thank you.